ಜ್ಞಾನ ಸುಖ ಬಲ ಪೂರ್ಣ ವಿಷ್ಣುವಿಗೇನ ಮಾಳ್ಪವು ತ್ರಿಗುಣ ಕಾರ್ಯ ಕೃಶಾನುವಿನ ಕ್ರಿಮಿ ಕವಿದು ಭಕ್ಷಿಪುದುಂಟೆ ಲೋಕದೊಳು. ಈ ನಳಿನ ಜಾಂಡವನು ಬ್ರಹ್ಮೇಶಾನ ಮುಖ್ಯ ಸುರಾಸುರರ ಕಾಲಾನಲನವೋಲ್ ನುಂಗುವವಗೀ ಪಾಪಗಳ ಭಯವೇ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಇಪ್ಪತ್ನಾಲ್ಕು. ಜ್ಞಾನ ಸುಖ ಬಲ ಪೂರ್ಣ ವಿಷ್ಣುವಿಗೇನ ಮಾಳ್ಪವು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದ್ವಂದ್ವ ಕರ್ಮ ಭಗವದರ್ಪಣದಿಂದ ಮಾಡುವುದರಿಂದ ಜ್ಞಾನಾನಂದ ಪರಿಪೂರ್ಣನಾದ ಶ್ರೀ ಪರಮಾತ್ಮನಿಗೆ ಅದರಿಂದ ಯಾವ ಬಾಧಕವೂ ಇಲ್ಲ ಎಂದು ತಿಳಿಸುತ್ತಾರೆ. ಶ್ರೀಹರಿಯು ಅಪ್ರಾಕೃತ ಸಮಸ್ತ ದೋಷರಹಿತವಾದ ಜ್ಞಾನ, ಆನಂದ, ಬಲ, ವೀರ್ಯಾದಿ ಗುಣಗಳನ್ನೇ ಸ್ವರೂಪವನ್ನಾಗಿ ಉಳ್ಳ ಪರಿಪೂರ್ಣನು, ಸರ್ವತ್ರ ವ್ಯಾಪಕನೂ ಪರಿಪೂರ್ಣನೂ ಪರಬ್ರಹ್ಮನೂ ಆದ ಶ್ರೀಹರಿಯೇ ವಿಷ್ಣು ನಾಮಕನು. ಮೂಲ ಪ್ರಕೃತಿಯ ಸಹಜ ಧರ್ಮಗಳಾದ ಸತ್ವ, ರಜ, ತಮ ಎಂಬ ತ್ರಿಗುಣಗಳ ಕಾರ್ಯರೂಪಗಳ ಕರ್ಮಗಳು ಜಗದ್ವಿಲಕ್ಷಣನೂ ಸರ್ವತಂತ್ರ ಸ್ವತಂತ್ರನೂ ಆದ ಶ್ರೀ ವಿಷ್ಣುವಿಗೆ ಏನೇನೂ ಬಾಧಕವನ್ನುಂಟು ಮಾಡಲಾರವು. ಪ್ರಾಕೃತ ಗುಣಗಳಿಂದ ಅತೀತನಾದ ಶ್ರೀ ಪರಮಾತ್ಮನು ಜೀವಕೃತ ಸಮಸ್ತ ಕರ್ಮ ಸಮೂಹಗಳಿಂದ ನಿರ್ಲಿಪ್ತನು. ಗೆಜ್ಜಲು ಹುಳುವಿಗೆ ಕ್ರಿಮಿಕ ಎಂದು ಹೆಸರು. ಅದು ಬೆಂಕಿಗೆ ಮುತ್ತಿಕೊಂಡಾಗ ಸುಟ್ಟು ಭಸ್ಮವಾಗುವುದು. ಶ್ರೀ ಪರಮಾತ್ಮನು ಅಗ್ನಿ ಸದೃಶ, ಕೃಶನು, ಜೀವಕೃತ ಪಾಪಕರ್ಮಗಳು ಕ್ರಿಮಿಕ ಸದೃಶ. ಪತಿತ ಪಾವನನಾದ ಶ್ರೀಹರಿಯ ನಾಮಸ್ಮರಣೆ ಮಾತ್ರದಿಂದ ಸಕಲ ಪಾಪಗಳ ಪರಿಹಾರ ಎಂದ ಮೇಲೆ ನಿರ್ದೋಷನಾದ ಆ ನಿರಂಜನಗೆ ಪಾಪಕರ್ಮಗಳಿಂದ ಬಾಧಕವೇನೂ ಆಗಲಾರದು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.